ಹೇಯ ವಸ್ತುಗಳಿಲ್ಲ, ಉಪಾದೇಯ ವಸ್ತುಗಳಿಲ್ಲ, ನ್ಯಾಯ ನ್ಯಾಯ ಧರ್ಮಗಳಿಲ್ಲ, ದ್ವೇಷಾಸೂಯೆ ಮೊದಲಿಲ್ಲ, ತಾಯಿ ತಂದೆಗಳಿಲ್ಲ, ಕಮಲದಳಾಯ ತಾಕ್ಷಗೆಯನಲು ಈಸುವ ಕಾಯಿ ಅಂದದಿ ಮುಳುಗಗೊಡದೆ ಭವಾಬ್ಧಿ ದಾಟಿಸುವ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಶಾಪಹಂ ಶ್ರವಣಮಂಗಲಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 19. ಹೇಯ ವಸ್ತುಗಳಿಲ್ಲ, ಉಪಾದೇಯ ವಸ್ತುಗಳಿಲ್ಲ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಚರಾಚರಾತ್ಮಕವಾದ ಈ ಸಮಗ್ರ ಜಗತ್ತಿನಲ್ಲಿ ಸರ್ವತ್ರ ವ್ಯಾಪ್ತನಾದ ಕಮಲದಳಾಯತಾಕ್ಷನನ್ನು ಭಕ್ತಿಯಿಂದ ಸ್ತೋತ್ರ ಮಾಡುವ ಭಕ್ತರನ್ನು ದುಸ್ತರವಾದ ಸಂಸಾರ ಸಾಗರದಿಂದ ದಾಟಿಸಿ ನಿಜಾನಂದವನ್ನೀಯುವನು ಎಂದು ತಿಳಿಸುತ್ತಾರೆ. ಜಗತ್ತಿನಲ್ಲಿ ಉತ್ತಮ ವಸ್ತುಗಳು ಮತ್ತು ಹೇಯ ವಸ್ತುಗಳೆಂದು ಎರಡು ಪ್ರಕಾರ. ಪುಣ್ಯ, ಸತ್ಕರ್ಮ, ಅನಿಷಿದ್ಧ ವಸ್ತುಗಳು, ಸುಗಂಧ, ಭಗವದ್ಭಕ್ತಿ, ಶ್ರೀಹರಿಯ ಮಂಗಳ ಮೂರ್ತಿಗಳ ಸಂದರ್ಶನ, ವೇದಘೋಷ, ಶ್ರೀಹರಿಯ ಸಂಕೀರ್ತನ ಈ ಇತ್ಯಾದಿಗಳೆಲ್ಲವೂ ಉತ್ತಮ ಸಂಸ್ಕಾರ ರೂಪವಾದ ಕ್ರಿಯೆಗಳು. ಆದರೆ ಪಾಪ, ದುಷ್ಕರ್ಮ, ದುರಾಲೋಚನೆ, ಮನಸ್ಸನ್ನೇ ಕಲುಷಿತಗೊಳಿಸಿರುವ ದೃಶ್ಯಾದಿಗಳು ಇತ್ಯಾದಿಗಳೆಲ್ಲವೂ ಹೇಯ ವಸ್ತುಗಳು. ಸರ್ವತ್ರ ಗತನಾದ ಆ ಸರ್ವೇಶ ಉತ್ತಮ ವಸ್ತುಗಳಲ್ಲಿಯೂ ಹಾಗೆಯೇ ಹೇಯ ವಸ್ತುಗಳಲ್ಲಿಯೂ ವ್ಯಾಪ್ತನಾಗಿದ್ದಾನೆ. ತಮೋಯೋಗ್ಯ ಜೀವರಲ್ಲಿ ಬಿಂಬನಾಗಿದ್ದು ಅವನ ದ್ವಾರ ದುಷ್ಕ್ರಿಯಾ ರೂಪವಾದ ಪಾಪಕಾರ್ಯಗಳನ್ನು ಮಾಡಿ ಮಾಡಿಸುತ್ತಿರುವನು. ಹೇಯ ಪದಾರ್ಥಗಳಲ್ಲಿದ್ದು ಅವುಗಳ ಸಹಜ ಗುಣಗಳನ್ನು ಅಭಿವ್ಯಕ್ತಿಗೊಳಿಸುವನು. ತತ್ಸಂಬಂಧ ರೂಪವಾದ ದೋಷಗಳು ಅವನಿಗೆ ಇಲ್ಲ. ಆದರೂ ಸದ್ಧರ್ಮಗಳಿಗನುಸಾರವಾಗಿ ವಿದ್ಯುಕ್ತವಾದ ನಿಯಮಗಳು, ನ್ಯಾಯಗಳು, ಧರ್ಮಕ್ಕೆ ವಿಷಿದ್ಧವಾದ ನಿಷೇಧಾತ್ಮಕವಾಗಿರುವುದೆಲ್ಲವೂ ಅನ್ಯಾಯಗಳು. ನ್ಯಾಯ ಮತ್ತು ಅನ್ಯಾಯ ಎಂಬ ಎರಡೂ ಉಭಯ ಧರ್ಮಗಳಲ್ಲಿಯೂ ಆ ಧರ್ಮ ಪ್ರವರ್ತಕನು ವ್ಯಾಪಕನಾಗಿದ್ದಾನೆ. ನ್ಯಾಯ ಸಂಬಂಧವಾದ ಪುಣ್ಯ ಫಲಗಳಾಗಲಿ ಅನ್ಯಾಯ ಫಲರೂಪವಾದ ಪಾಪಗಳಾಗಲಿ ಅವನಿಗಿಲ್ಲ. ತಮೋಯೋಗ್ಯ ಜೀವರಲ್ಲಿ ದ್ವೇಷ ಭಾವನೆ ಅವನಿಗಿಲ್ಲ.
ಅವರ ಸ್ವರೂಪಭೂತ ಗುಣಕ್ಕನುಗುಣವಾಗಿ ವಿಷ್ಣು ದ್ವೇಷ ಹಾಗೂ ಭಗವದ್ಭಕ್ತರಲ್ಲಿ ದ್ವೇಷ, ಸೋಹಂ ಉಪಾಸನೆ ಇತ್ಯಾದಿ ಧರ್ಮಗಳಲ್ಲಿ ಅವರಲ್ಲಿ ಬಿಂಬಕ್ರಿಯಾದಿಂದ ಅಭಿವ್ಯಕ್ತಿಗೊಳಿಸುವವನೇ ಹೊರತು ಜಗದ್ವಿಲಕ್ಷಣನಾದ ನಿರ್ದೋಷಿಯಾದ ಆ ಪರಮಾತ್ಮನಿಗೆ ದ್ವೇಷಗಳಿಂದ ಅಲ್ಲ. ರಜೋಗುಣ ಜೀವರು ನಿತ್ಯ ಸಂಸಾರಿಗಳು ಅವರಲ್ಲಿ ಅಂತಸ್ಥಿತನಾಗಿದ್ದು ಮಿಶ್ರಗುಣ ಪ್ರಾಚುರ್ಯ ರೂಪವಾದ ಕ್ರಿಯಾಗಳನ್ನು ಮಾಡಿ ಮಾಡಿಸುವನು. ಅವರಲ್ಲಿ ಅಸೂಯಾಪರವಾದ ಉದಾಸೀನ ಭಾವನೆ ಅವನಿಗಿಲ್ಲ. ಅಂತೆಯೇ ಮುಕ್ತಿಯೋಗ್ಯ ಚೇತನರಾದ ಸಾತ್ವಿಕ ಜೀವರಲ್ಲಿ ಸ್ನೇಹ ಭಾವನೆ ಇಲ್ಲ ಅಂದರೆ ದ್ವೇಷ, ಉದಾಸೀನ, ಸ್ನೇಹ ಎಂಬ ಭಾವನೆಗಳಿಂದ ದೂರನಾಗಿದ್ದು ನಿರ್ಲಿಪ್ತನಾಗಿದ್ದಾನೆ ಆ ನಿರಂಜನ ಸ್ವರೂಪಿಯು. ತನ್ನ ಇಚ್ಛಾ ಮಾತ್ರದಿಂದ ಯುಗ ಯುಗಗಳಲ್ಲಿ ಧರ್ಮ ಸಂಸ್ಥಾಪನಾ ಕಾರ್ಯಕ್ಕಾಗಿ ಅವತರಿಸುವನು. ಅವನ ಅವತಾರಗಳು ಸಹಜವಾದ ಪ್ರಕಟ ರೂಪಗಳೇ ಹೊರತು ಅವನಿಗೆ ಇತರ ಜೀವರಂತೆ ಶುಕ್ಲ ಶೋಣಿತ ಸಂಬಂಧವಿಲ್ಲ. ನಿತ್ಯ ಜ್ಞಾನಾನಂದಾದಿಗಳೇ ದೇಹವಾಗಿ ಉಳ್ಳ ಆ ನಿತ್ಯ ಸ್ವರೂಪನು ಸ್ವೇಚ್ಛೆಯಂತೆ ಪ್ರಾದುರ್ಭವಿಸುವನು. ಅವನಿಗೆ ಗರ್ಭವಾಸ ಯಾತನಾದಿ ದೋಷಗಳಿಲ್ಲ. ಇದರಿಂದ ತಾಯಿ ತಂದೆಗಳಿಲ್ಲ. ಆದರೆ ಸಕಲ ಜೀವರಿಗೂ ಅವನೇ ಜನನೀ ಜನಕನು. ಈ ರೀತಿಯಾಗಿ ಸಕಲ ದೋಷ ವಿದೂರನೂ ಅನಂತ ಕಲ್ಯಾಣ ಗುಣ ಪರಿಪೂರ್ಣನೂ ಆದ ಆ ಅಪ್ರಾಕೃತ ಮಹಾಮಹಿಮನನ್ನು ಹೇ ಕಮಲದಳಾಯತಾಕ್ಷನೇ, ನೀನೇ ನನಗೆ ಗತಿಯು. ಅನಾದ್ಯನಂತ ಕಾಲದಿಂದಲೂ ನಿನ್ನ ಅಧೀನನು ನಾನು. ಹೇ ಶರಣಾಗತ ರಕ್ಷಾಮಣಿ, ನನ್ನನ್ನು ಕರುಣದಿಂದ ಸಂರಕ್ಷಿಸಿ ಉದ್ಧರಿಸು ಎಂದು ದೀನನಾಗಿ ಪ್ರಾರ್ಥಿಸಿದರೆ ಅಂತಹ ಅನನ್ಯ ಭಕ್ತನನ್ನು ದುಸ್ತರವಾದ ಜನನ ಮರಣಾಖ್ಯವಾದ ಈ ಸಂಸಾರವೆಂಬ ಸಾಗರದಿಂದ ದಾಟಿಸಿ ಅವರಿಗೆ ನಿತ್ಯಾನಂದ ರೂಪವಾದ ಮುಕ್ತಿ ಸುಖವನ್ನು ಅನುಗ್ರಹಿಸುವನು. ನೀರಿನಲ್ಲಿ ಈಜು ಕಲಿಯುವವನು ಮೊದಲು ಸೋರೆ ಬುರುಡೆಯನ್ನು ತನ್ನ ಟೊಂಕಕ್ಕೆ ಕಟ್ಟಿ ನೀರಿನಲ್ಲಿ ಬೀಳುವನು. ಆ ಸೋರೆ ಬುರುಡೆಯು ಆತನನ್ನು ನೀರಿನಲ್ಲಿ ಮುಳುಗಿಸದೆ ತೇಲಿಸಿ ಬುಡವನ್ನು ಮುಟ್ಟಿಸುವುದು. ಅಂತೆಯೇ ಪರಮಾತ್ಮನು ಭವಾಬ್ಧಿ ದಾಟಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.